ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಹಾಗೆಯೇ ಇದುವರೆಗೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಕ್ಕೆ ಬಂದಿರೋ ವಿಷಯ ಏನಪ್ಪ ಅಂತಂದರೆ, ನಾವು ಮನೆ ಶಿಫ್ಟಿಂಗ್ ಮಾಡಿದ್ವಿ. ನಿಮಗೆ ಗೊತ್ತಿದೆ, ಬೆಂಗಳೂರಲ್ಲಿ ಒಂದು ಮನೇನ ಶಿಫ್ಟ್ ಮಾಡಬೇಕು ಅಂದರೆ ಮನೇಲಿರೋ ಐಟಮ್ಸ್ನ ಈಗ ರೆಂಟ್ ಹೌಸಲ್ಲಿರೋರಿಗೆ ಆಲ್ಮೋಸ್ಟಾಗಿ ಗೊತ್ತಿರುತ್ತೆ ಮನೆ ಶಿಫ್ಟ್ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಅಂತ. ಸೊ ನಮಗೂ ಕೂಡ ಹಾಗೇನೆ ಆಯಿತು. ನಾವು ಮೊನ್ನೆ ಬುಧವಾರ ಬಂದು ಮನೆ ಶಿಫ್ಟ್ ಮಾಡಿದ್ವಿ. ಸೊ ಹಾಗಾಗಿ ಒಂದು ತ್ರೀ ಫೋರ್ ಡೇಸಿಂದ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ನಾನು ಆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಈ ಮನೆಗೆ ಬಂದು ಒನ್ ಇಯರ್ ತ್ರೀ ಮಂತ್ ಏನೋ ಆಗಿತ್ತು ಮೇ ಬಿ. ಹೌದು, ಒನ್ ಇಯರ್ ತ್ರೀ ಮಂತ್ ಆಗಿತ್ತು. ಆಲ್ಮೋಸ್ಟ್ ನಾವು ವಿಜಯನಗರ್ ಸರೌಂಡಿಂಗಲ್ಲೇ ಮನೇನ ಹುಡುಕ್ತೀವಿ. ಯಾಕೆ ಅಂದರೆ ನಮ್ಮ ಮಾವನಿಗೆ ಡ್ಯೂಟಿಗೆ ಹತ್ತಿರ ಆಗಬೇಕು ಅನ್ನೋ ಕಾರಣಕ್ಕೆ ವಿಜಯನಗರಲ್ಲೇ ಮನೇನ ಸರ್ಚ್ ಮಾಡ್ತೀವಿ, ಬೇರೆ ಎಲ್ಲೂ ದೂರ ಎಲ್ಲ ಹೋಗಲ್ಲ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ದೂರ ಆಗುತ್ತೆ, twenty eight to thirty kilometre ಆಗುತ್ತೆ ಆಫೀಸ್ ಒನ್ ಸೈಡು. ಬಟ್ ಆದರೂ ಪರವಾಗಿಲ್ಲ, ಮಾವನಿಗೆ ಏಜ್ ಆಗಿರೋದ್ರಿಂದ ಅವರಿಗೆ ಡ್ಯೂಟಿಗೆ ಹೋಗೋದಕ್ಕೆ ಹತ್ತಿರ ಆಗಬೇಕು ಅಂತ ವಿಜಯನಗರಲ್ಲೇ ನೋಡ್ತೀವಿ. ಸೊ ಈ ಮನೆ ತುಂಬ ಚೆನ್ನಾಗಿತ್ತು, ತುಂಬ ದೊಡ್ಡದಾಗಿತ್ತು, ತುಂಬ ಹೆವಿ ಸ್ಪೇಸ್ ಇತ್ತು ಈ ಮನೆಯಲ್ಲಿ. ಆ್ಯಕ್ಚುಲಿ ಟೂ ಬಿ ಎಚ್ ಕೆದೆ ನೋಡೋದು. ಚೆನ್ನಾಗಿತ್ತು ಮನೆ, not bad. ಸ್ವಲ್ಪ ಓಲ್ಡ್ ಬಿಲ್ಡಿಂಗೆ ಆದ್ರೂ ಚೆನ್ನಾಗಿತ್ತು. ಸೊ ಪ್ಯಾಕಿಂಗ್ ಎಲ್ಲ ಆಲ್ಮೋಸ್ಟ್ ನಾವು ಮಾಡ್ಕೊಂಡಿದ್ವಿ. ಮೂವರ್ಸ್ನ ಮಾತ್ರ ಗಾಡಿಯವ್ರನ್ನ ಕರ್ಸ್ಕೊಂಡಿದ್ವಿ, ಹೆಲ್ಪರ್ಸ್ನ, ಮೂವರ್ಸ್ನ. ಪ್ಯಾಕಿಂಗ್ ಎಲ್ಲ ನಾವೇ ಮಾಡ್ಕೊಂಡಿದ್ವಿ. ಇವಾಗ ಬಂದಿರೋ ಮನೆ ಕೂಡ ವಿಜಯನಗರಲ್ಲೇ ಈ ಮನೆಗೆ. ಇದು ಬಂದು ಇಂಡಿಪೆಂಡೆಂಟ್ ಹೌಸು, ಡ್ಯೂಪ್ಲೆಕ್ಸ್ ಹೌಸು, ಇದು ಕೂಡ ಟೂ ಬಿ ಎಚ್ ಕೆನೆ. ಬಟ್ ಈ ಮನೆಯಲ್ಲಿ ನಾವು ಈಗ one year three month back ಈ ಮನೆಯಲ್ಲಿ ರೆಂಟ್ಗಿದ್ವಿ. ಈಗ ಫಸ್ಟು ತೋರಿಸಿರೋ ಮನೆಗೆ ಈ ಮನೆ ಆದಮೇಲೆ ಹೋಗಿದ್ದು, ಇದು ಈಗ ಬಂದಿರೋ ಮನೆ. ಈ ಮನೆಯಲ್ಲೂ ಕೂಡ ಫಸ್ಟು ನಾವು ಇದೇ ಮನೆಯಲ್ಲೇ ಇದ್ವಿ. ಇದು ಇಂಡಿಪೆಂಡೆಂಟ್ ಹೌಸ್ ಆಗಿರೋದ್ರಿಂದ ನಮಗೆ ಈ ಮನೆ ತುಂಬ ಇಷ್ಟ ಆಗಿತ್ತು. ಸೊ ಅವರು ಡೆಮಾಲಿಷ್ ಮಾಡ್ತೀವಿ ಎಂದಿದ್ರು, ಡೆಮಾಲಿಷ್ ಮಾಡೋಕ್ಕಾಗಿರಲಿಲ್ಲ ಅಂತ ಹೇಳಿಬಿಟ್ಟು ಈಗ ಮತ್ತೆ ರೆಂಟ್ಗೆ ಹಾಕಿದ್ರು. ಸೊ ಹಾಗಾಗಿ ನಮ್ಗೆ ಈ ಮನೆ ಇಷ್ಟ ಆಗಿತ್ತು, ಮತ್ತು ಇದೇ ಮನೆಗೇ ರೆಂಟಿಗೆ ಬಂದ್ವಿ. ಬೆಂಗಳೂರಲ್ಲಿ ಒಂದು ಸೈಟ್ ತೊಗೊಂಡು ಮನೆ ಕಟ್ಟೋದೆಲ್ಲ ಎಷ್ಟು ಕಷ್ಟ ಅಂತ ನಿಮಗೇನೆ ಗೊತ್ತಿದೆ. ಒಂದೊಂದು ಅಡಿಗೂ ಇಷ್ಟಿಷ್ಟು ಅಂತ ಅಮೌಂಟ್ ಇರುತ್ತೆ, ಸಾವಿರಾರು ಗಟ್ಟಲೆ, ಲಕ್ಷಾನುಗಟ್ಟಲೆ, ಕೋಟಿ ಇದ್ರೂ ಒಂದು ಸೈಟ್ ತೊಗೊಳೋದು ಕಷ್ಟ. ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಆಗಿರ್ಬೋದು, ಈ ಥರ ಟೌನ್ಗಳಲ್ಲಿ. ಬೆಂಗಳೂರಲ್ಲೂ ಹಳ್ಳಿ ಸೈಡಲ್ಲೆಲ್ಲ ಸ್ವಲ್ಪ ಹಳ್ಳಿ ಥರ ಇರೋ ಪ್ಲೇಸಸಲ್ಲಿ ಸೈಟ್ ತೊಗೊಂಡು ಮನೆ ಕಟ್ಟೋದು ಈಸಿನೇ, ಅದು ಮಹಾ ಕೆಲಸ ಅಂತ ಏನಲ್ಲ. ಬಟ್ ಈ ಥರ ಏರಿಯಾಗಳಲ್ಲಿ ಒಂದು ಸೈಟ್ ತೊಗೋಬೇಕು ಅಂದರೆ ಏನಿಲ್ಲ ಅಂದ್ರೂ ತರ್ಟಿ ಫಾರ್ಟಿಗೆ ನಾವು ಒಂದು ಕೋಟಿ ಹತ್ತತ್ರ ಕೊಡಬೇಕಾಗುತ್ತೆ. ಸೊ ಹಾಗಾಗಿ ನಮ್ಮ ಹಾಸಿಗೆ ಎಷ್ಟಿದೆಯೋ ಅಷ್ಟೇ ನಾವು ಕಾಲು ಚಾಚಬೇಕಲ್ವಾ. ಸಾಲ ಸೂಲ ಮಾಡಿಕೊಂಡು ಮೈ ತುಂಬ ಪರ್ಚ್ಕೊಳ್ಳೋದಲ್ಲದೆ ಅದೆಲ್ಲ ಕೆಲಸ ಬೇಡ ಅಂತ ಹೇಳ್ಬಿಟ್ಟು ನಾವು ರೆಂಟ್ ಹೌಸಲ್ಲೇ ಇದ್ದೀವಿ. ಸೊ ಶಿಫ್ಟಿಂಗ್ ಎಲ್ಲ ಆಗ್ತಾಯಿದೆ ಆಲ್ಮೋಸ್ಟಾಗಿ. ಬಟ್ ಆದ್ರೂ ನಾನು ಆಫೀಸಿಗೆ ರಜೆ ಹಾಕಿರಲಿಲ್ಲ. ಯಾಕೆಂದರೆ last month eight to ten days ಏನೋ ಲೀವ್ ತೊಗೊಂಡಿದ್ದೆ ಅಲ್ಲಿ ಇಲ್ಲಿ ಸುತ್ತೋದಕ್ಕೋಸ್ಕರ.
ಹಾಗಾಗಿ ಮನೆ ಶಿಫ್ಟಿಂಗಿಗೆ ನಾನು ರಜೆ ತೊಗೊಂಡಿರಲಿಲ್ಲ. ನಾನು ಈ ಮನೆಗೂ ಆ ಮನೆಗೂ ಆಫೀಸಿಗೂ ಓಡಾಡಿಕೊಂಡು ಅವತ್ತಿನ ದಿನ ಕಳೆದ್ಬಿಟ್ಟೆ. ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಟೂ ಅವರ್ಸ್ ಆಫೀಸಲ್ಲಿದ್ದರೆ ಟೂ ಅವರ್ಸ್ ಈ ಮನೆಯಲ್ಲಿ ಇರ್ತಿದ್ದೆ, ಇನ್ನು ಒನ್ ಅವರ್ ಆ ಮನೆಯಲ್ಲಿ ಇರ್ತಿದ್ದೆ. ಹೀಗೆ ಟೈಮ್ ಪಾಸ್ ಆಗ್ತಾಯಿತ್ತು. ಬಟ್ ಮನೆ ಶಿಫ್ಟಿಂಗ್ ಎಲ್ಲ ಆಗೋಷ್ಟರಲ್ಲಿ ಮಧ್ಯಾಹ್ನ ಮೇಲೆ ಸ್ವಲ್ಪ ಮಳೆ ಬಂತು. ಹಾಗಾಗಿ ಎರಡು ರೌಂಡ್ ಮಾತ್ರ ಮಾಡಿಬಿಟ್ಟು ಅವ ಎರಡು ರೌಂಡ್ ಮಾತ್ರ ಮಾಡಿ ಎಲ್ಲ ಶಿಫ್ಟಿಂಗ್ ಎಲ್ಲ ಮಾಡಿದ್ರು. ಅವತ್ತಿನ ದಿನ ಮಾರ್ನಿಂಗ್ ಉಪ್ಪಿಟ್ಟು ಆ್ಯಂಡ್ ಕೇಸರಿ ಬಾತ್ ಮಾಡಿದರು. ಆಮೇಲೆ ಆಫೀಸಿಗೆ ಹೋದೆ. ಆಫೀಸಿಗೆ ಹೋದ್ಮೇಲೆ ನನಗೆ ಒಂದು ಪಾರ್ಸೆಲ್ ಬಂತು, ಒಂದಲ್ಲ ಎರಡು ಪಾರ್ಸೆಲ್ ಬಂತು. ಆ್ಯಕ್ಚುಲಿ ನಾನು semi crepe silk sari book ಮಾಡಿದ್ದೆ. ಸೊ ಆ ಸ್ಯಾರಿ ಬಂದಿತ್ತು. ತುಂಬ ಇಷ್ಟಪಟ್ಟು ಮಾಡಿದ್ದೆ. ಬಟ್ ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಹೆಚ್ ಎಸ್ ಆರ್ ಲೇಔಟಲ್ಲಿ ಅವರು ಶಾಪ್ ಇಟ್ಕೊಂಡಿದ್ದಾರೆ, ಜ್ಯೋತಿ ಅಂತ. ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ನನಗೆ ಅವರು ಇನ್ಸ್ಟಾಗ್ರಾಮ್ ಪೇಜಲ್ಲೇ ಪರಿಚಯ ಆಗಿದ್ದು ಕೂಡ. ತುಂಬ ಟ್ರಸ್ಟ್ ಇಟ್ಕೊಂಡಿದ್ದಾರೆ ನನ್ನ ಮೇಲೂ ಕೂಡ, ನಾನು ಕೂಡ ಅವ್ರ ಮೇಲೆ ಅದೇ ಥರ ಟ್ರಸ್ಟ್ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ನಾನು ಅವ್ರ ಹತ್ರ ಮೂರು ಸ್ಯಾರಿ ಪರ್ಚೇಸ್ ಮಾಡಿದ್ದೀನಿ. ಮೂರೂ ಸ್ಯಾರಿ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವುದೂ ಕೂಡ ನಾರ್ಮಲ್ ಸ್ಯಾರಿ ಅಂತ ಅನಿಸಲ್ಲ, ಮೆಟೀರಿಯಲ್ ಎಲ್ಲ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಸ್ಯಾರಿ. ನಿಮಗೆ ಬೈ ಚಾನ್ಸ್ ಯಾರಿಗಾದರೂ ಬೇಕು ಅಂತಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಅವ್ರದ್ದು ಇನ್ಸ್ಟಾ ಪೇಜ್ನ ನಿಮಗೆ ಲಿಂಕ್ ಕಳಿಸ್ತೀನಿ, ಓಕೆನಾ? ಹಾಗೆಯೇ ಇನ್ನೊಂದು ಸ್ಯಾರಿ ಓಪನ್ ಮಾಡೋಣ ಅಂತ ಇನ್ನೊಂದು ಸ್ಯಾರಿ ಓಪನ್ ಮಾಡಿದೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ಸೊ ಎರಡು ಸ್ಯಾರಿ ತುಂಬ ಇಷ್ಟ ಆಯಿತು. ಒಂದು ಸ್ವಲ್ಪ ಗ್ರ್ಯಾಂಡ್ ಥರ ಇದೆ, ಇನ್ನೊಂದು ಸ್ವಲ್ಪ ಸಿಂಪಲ್ ಆಗಿದೆ. ನನಗೆ ಈ ಸ್ಮೂತ್ ಸ್ಯಾರೀಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ ಬಾರ್ಡರ್ ಸ್ಯಾರಿಗಿಂತ. ಅಂದರೆ ಆಲ್ಮೋಸ್ಟಾಗಿ ನನ್ನ ಹಸ್ಬೆಂಡ್ ಕಡೆ ಎಲ್ಲ ಬಾರ್ಡರ್ ಸ್ಯಾರಿನೇ ಜಾಸ್ತಿ, ಅದರಲ್ಲೂ ಸಿಲ್ಕೇನೆ ಜಾಸ್ತಿ. ನಾರ್ಮಲ್ ಸ್ಯಾರಿ ಎಲ್ಲ ಉಡೋದು ತುಂಬ ರೇರು. ಆದರೂ ಇದೆಲ್ಲ ಇರಲಿ, ಇವಾಗ ಟೆಂಪಲ್ಗೆ ಈ ಥರ ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ ಊರ ಕಡೆ ಎಲ್ಲ ಉಡೋದಕ್ಕೆ ನನಗೆ ತುಂಬ ಇಷ್ಟ ಈ ಥರ ಸ್ಯಾರಿ. ಸ್ಮೂತಾಗಿ ಇರುತ್ತೆ, ನಾವು ಸ್ಯಾರಿ ಉಟ್ಟಿದ್ದೀವಿ ಅಂತಲೇ ಅನಿಸಲ್ಲ, ಆ ಥರ ಫೀಲ್ ಆಗಿರುತ್ತೆ ಅಂತ ತರಿಸ್ಕೊಂಡೆ. ಸೊ ಅವ್ರ ಪೇಜಲ್ಲಿ ನನಗೆ ಸ್ಯಾರೀಸ್ ಎಲ್ಲ ತುಂಬ ಇಷ್ಟ ಆಗಿದೆ. ಹಾಗೆ ಇನ್ನು ನೆಕ್ಸ್ಟ್ ಮಂತ್ ಕೂಡ ನಾನು ಇನ್ನು ಟೂ ತ್ರೀ ಸ್ಯಾರಿ ಆರ್ಡ್ರ್ ಮಾಡಬೇಕಂತ ಇದ್ದೀನಿ. ನಿಮಗೆ ಕೂಡ ಯಾರಿಗಾದರೂ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟಲ್ಲಿ ನನಗೆ ಮೆಸೇಜ್ ಹಾಕಿ. ಹಾಗೆ ಅದನ್ನು ಸ್ಯಾರಿ ತೊಗೊಂಡು ಮತ್ತೆ ನಾನು ಹಳೆ ಮನೆಗೆ ಬಂದೆ. ಶಿಫ್ಟಿಂಗ್ ಆಗ್ತಾಯಿತ್ತು, ಲೋಡ್ ಆಗ್ತಾಯಿತ್ತು, ಆ ಟೈಮಲ್ಲಿ ಬಂದೆ ನಾನು. ಅವತ್ತಿನ ದಿನ ಶಿಫ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಮಲ್ಕೊಳ್ಳೋಣ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತಂದರೆ ಅವತ್ತಿನ ದಿನ ನೈಟು ನನ್ನ ಮೈದ್ ನನ್ನ ವೈಫು ಅಂದರೆ ನನ್ನ ಅತ್ತೆಯ ತಂಗಿ ಸೊಸೆದು ಸೀಮಂತ ಇತ್ತು. ಸೊ ಅದು ಮನೆ ನಿಯರೇ ಇತ್ತು, ಹಾಗಾಗಿ ಬೆಟರು. ದೂರ ಆಗಿದ್ದಿದ್ರೆ ಖಂಡಿತವಾಗ್ಲೂ ಹೋಗ್ತಾ ಇರಲಿಲ್ಲ. ಅವತ್ತಿನ ದಿನ ನೈಟು ಸೀಮಂತ ಇತ್ತು. ಆಲ್ಮೋಸ್ಟ್ ನಾವು ಅಲ್ಲಿಗೆ ಹೋಗುವಾಗಲೇ ಸೀಮಂತಕ್ಕೆ ನೈನ್ ತರ್ಟಿ ಆಗಿತ್ತು, nine thirty nine forty five. ಹೋಗಿ ಡೈರೆಕ್ಟಾಗಿ ಅವರಿಗೆ ಆಶೀರ್ವಾದ ಮಾಡಿದ್ವಿ. ಆಶೀರ್ವಾದ ಮಾಡಿ ಬೇಗ ಊಟಕ್ಕೆ ಹೋದ್ವಿ, ತುಂಬ ಹಶ್ವಾಗಿತ್ತು. ಹಾಗಾಗಿ ಚೆನ್ನಾಗಿ ಬಾಡೂಟ ತಿಂದ್ವಿ. ಮಟನ್ನು, ಚಿಕನ್ನು, ಇಡ್ಲಿ, ಆಮೇಲೆ ಇನ್ನೇನಿತ್ತು, ಮಟನ್ ಬಿರಿಯಾನಿ ಎಲ್ಲದೂ ಇತ್ತು. ಊಟ not bad, ಪರವಾಗಿಲ್ಲ. ಊಟ ಎಲ್ಲ ಆದಮೇಲೆ ಇದನ್ನಂತೂ ಮಿಸ್ ಮಾಡೋ ಹಾಗೆ ಇಲ್ಲ, ಬೀಡ ನನ್ನ ಫೇವ್ರೇಟ್ ಅದರಲ್ಲೂ.
ಬೀಡ ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ ಅಲ್ವಾ? ಆಲ್ಮೋಸ್ಟ್ ಆಗಿ ಇವಾಗ ನಾನ್ ವೆಜ್ ತಿಂದಮೇಲೆ ನಮ್ಮ ಹಳ್ಳಿ ಕಡೆ ಜನಗಳು ಅಂದರೆ ಎಲೆ ಅಡಕೆ ಸುಣ್ಣ ಹಾಕ್ಕೊಂಡು ತಿಂತಾರೆ. ಅದ್ರ ಜೊತೆಗೆ ಕೆಲವರು ಏಲಕ್ಕಿ ಹಾಕ್ಕೊತಾರೆ, ಕೆಲವರು ಒಂದೊಂದು ಲವಂಗ ಎಲ್ಲ ಹಾಕ್ಕೊತಾರೆ. ಬಟ್ ನನಗೆ ಅದು ಇಷ್ಟ ಆಗಲ್ಲ. ಎಲೆ ಅಡಿಕೆನೂ ಹಾಕ್ತೀನಿ ಊರ ಕಡೆ ಎಲ್ಲ, ಆದರೆ ಅದ್ಯಾಕೋ ಊರ ಕಡೆ ಹೋಗೋದು ತುಂಬ ರೇರ್ ಅಲ್ವಾ. ಇಲ್ಲಿ ನಾನು ಬೆಂಗಳೂರಲ್ಲಿ ಅದೇ ಎಲೆ ಅಡಿಕೆ ತಿಂದ್ರೂ ನನಗೆ ಅಷ್ಟು ಟೇಸ್ಟ್ ಅಂತ ಅನಿಸಲ್ಲ. ಊರಲ್ಲಿ ನಮ್ಮ ಮಲೆನಾಡಲ್ಲಿ ಎಲೆ ಅಡಿಕೆ ಸುಣ್ಣ ಹಾಕೊಂಡು ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ. ಈ ಸ್ವಲ್ಪ ಏಜ್ ಆದವರೆಲ್ಲ ಏನು ಮಾಡ್ತಾರೆ, ಸ್ವಲ್ಪ ಚಳಿ ಆಯಿತು ಈ ಮಳೆಗಾಲದಲ್ಲಿ ಚಳಿಗಾಲದಲ್ಲೆಲ್ಲ ಸ್ವಲ್ಪ ಚಳಿ ಆಯಿತು ಅಂದರೆ ಕಾಫಿ ಕುಡಿದು ಕಾಫಿ ಕುಡಿದ್ಬಿಟ್ಟು ಯಾವಾಗಲೂ ಆ ಕಡೆಯವರಿಗೆ ನಮ್ಮ ಕಡೆಯವ್ರು ಚಿಕ್ಕಮಗಳೂರು ಹೋದ್ರೇ ಕಾಫಿ ನಾಡು ಅಂತ ಹೆಸರು. ಅದರಲ್ಲೂ ಕಾಫಿ ಎಲ್ಲ ತುಂಬಾ ಜಾಸ್ತಿ ಅಲ್ಲಿ, ಟೀಗಿಂತ ಕಾಫಿ ಕುಡಿಯೋರು ಜಾಸ್ತಿ. ಸೊ ಹಾಗಾಗಿ ಒಂದು ಲೋಟ ಕಾಫಿ ಕುಡಿದು ಅವರು ಒಂದು ಎಲೆ ಅಡಿಕೆ ಸುಣ್ಣ ಹಾಕೊಂಡು ತಿಂದುಬಿಟ್ರೆ ಅವ್ರಿಗೆ ಅದು ಒಂಥರ ಬೆಚ್ಚಗಾಗುತ್ತಂತೆ ಬಾಡಿ ಎಲ್ಲ. ನಂಗೆ ಗೊತ್ತಿಲ್ಲ, ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಬಟ್ ಅದು ಒಂದು ರೀತಿ ನಿಜಾನೇ. ಯಾಕೆ ಅಂದರೆ ಕಾಫಿ ಹೀಟ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಬೆಚ್ಚಗಿರೋ ಫೀಲ್ ಅನಿಸುತ್ತೆ ನಮಗೆ ಕಾಫಿ ಕುಡಿದಾಗ. ನನಗಂತೂ ಕಾಫಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಆಲ್ಮೋಸ್ಟ್ ಆಗಿ ಇಲ್ಲಿ ಬೆಂಗಳೂರಲ್ಲಿ ಇರುವಾಗ ಎಲ್ಲೇ ಹೊರಗಡೆ ಲಂಚಿಗೆ ಹೋದರೂ ಕೂಡ, ಡಿನ್ನರ್ಗೆ ಹೋದರೂ ಕೂಡ, ಅಥವಾ ಇವಾಗ ನನ್ನ ಹಸ್ಬೆಂಡ್ ಕಡೆ ಎಲ್ಲ ಯಾವುದೇ ಒಂದು ಫಂಕ್ಷನಿಗೆ ಆಚೆ ಹೋದ್ರೂ ಫಂಕ್ಷನ್ಗಳಲ್ಲಿ ಇದ್ದೇ ಇರುತ್ತೆ ಆಲ್ಮೋಸ್ಟ್ ಬೀಡ. ಅದರಲ್ಲೂ ನಾನು ಸ್ವೀಟ್ ಬೀಡ ಮಾತ್ರ ತಿನ್ನೋದು, ಬೇರೆ ಯಾವುದು ತಿನ್ನಲ್ಲ. ಅದರಲ್ಲೂ ತುಂಬ ವೆರೈಟೀಸ್ ಆಫ್ ಬೀಡಗಳೆಲ್ಲ ಬರುತ್ತೆ, ಎಲ್ಲ ಬೀಡಗಳನ್ನು ತಿನ್ನಲ್ಲ, ಸ್ವೀಟ್ ಬೀಡ ಮಾತ್ರ ತಿಂತೀನಿ. ಹಾಗೇನೆ ಬೀಡ ಅಂದರೆ ತುಂಬ ಇಷ್ಟ ನನಗೆ. ಎಲ್ಲೇ ಡಿನ್ನರ್ಗೆ ಹೋದ್ರು ನೈಟ್ ಎಷ್ಟು ಹೊತ್ತೇ ಆಗಿದ್ರು ನಮ್ಮ ಅತ್ತೆ ಮಾವ ಬೇಗ ಮನೆಗೆ ಹೋಗ್ತಾರೆ, ನಾನು ನನ್ನ ಹಸ್ಬೆಂಡು ಬೀಡ ತೊಗೊಂಡು ತಿನ್ಕೊಂಡೇನೆ ಬರೋದು. ಅವಾಗಲೇ ನನಗೆ ನಾನು ನಾನ್ ವೆಜ್ ತಿಂದಿದ್ದೀನಿ ಅನ್ನೋ ಫೀಲ್ ಆಗದೆ ನಾನು ಬೀಡ ತಿಂದ ಮೇಲೆ ತೃಪ್ತಿ ಅನ್ಸುತ್ತೆ. ಹಾಗೆ ಎಲೆ ವೀಳ್ಯದೆಲೆ ಬಂದು ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೆಯದು, ಜೀರ್ಣಶಕ್ತಿ ಆಗುತ್ತೆ, ಹಾಗೆ ತುಂಬ ಒಳ್ಳೇದದು. ಒಟ್ಟಿನಲ್ಲಿ ನಾವು ನಾನ್ ವೆಜ್ ಏನಾದರೂ ತಿಂದಾಗ ಬೀಡ ತಿಂದರೆ ಡೈಜೆಷನ್ ಚೆನ್ನಾಗಾಗುತ್ತೆ ಅನ್ನೋದು ಕಾರಣಕ್ಕೆ ತಿಂತಾರೆ. ಇನ್ನೊಂದು ವೀಳ್ಯದೆಲೆದು ಒಂದು ಬೆನಿಫಿಟ್ ಏನಂದರೆ, ನಮ್ಗಿವಾಗ ತುಂಬ ಡ್ರೈ ಕಾಫ್ ಅಥವಾ ಕಾಫ್ ತುಂಬ ಏನಾದರೂ ಇದೆ ಅಂದಾಗ ನಾವು ನೈಟ್ ಮಲಗುವಾಗ ಊಟ ಎಲ್ಲ ಮುಗಿದು ನೀರೆಲ್ಲ ಕುಡಿದು ಆದಮೇಲೆ ಇನ್ನೇನು ಮಲಗೋದಕ್ಕೆ ಟೂ ಅಥವಾ ತ್ರೀ ಮಿನಿಟ್ಸ್ ಫೈವ್ ಮಿನಿಟ್ಸ್ ಇದೆ ಅಂದಾಗ ಒಂದು ಅಥವಾ ಎರಡು ವೀಳ್ಯದೆಲೆನ ಚೆನ್ನಾಗಿ ಅಗದು ರಸ ನುಂಗಿ ಆ ವೀಳ್ಯದೆಲೆನ ನುಂಗೋದ್ರಿಂದ ಅದಾದ್ಮೇಲೆ ನೀರೇನು ಕುಡಿಬಾರ್ದು. ಆ ಥರ ಮಾಡೋದ್ರಿಂದ ನಮಗೆ ಕೆಮ್ಮು ತುಂಬಾ ಕಮ್ಮಿ ಆಗುತ್ತೆ, ಗಂಟ್ಲಲ್ಲಿ ತುಂಬ ರಿಲೀಫ್ ಅನಿಸುತ್ತೆ, ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ, ತುಂಬ ಒಳ್ಳೇದದು ವೀಳ್ಯದೆಲೆ ಆ್ಯಕ್ಚುಲಿ. ಸೊ ಇಷ್ಟೆಲ್ಲ ಆಯಿತು ಮನೆ ಶಿಫ್ಟಿಂಗು, ಹಾಗೆ ಸೀಮಂತ ಅದು ಇದು. ಕೊರಿಯರ್ ಬಂದಿದ್ದಂತೂ ತುಂಬಾ ಖುಷಿ ಆಯಿತು, ಸ್ಯಾರಿ ಬಂದಿದ್ದು. ಅದ್ರ ಜೊತೆಗೆ ಈ ಮನೆ ಶಿಫ್ಟಿಂಗ್ ಅಂತೂ ತುಂಬ ಸುಸ್ತಂದರೆ ಸುಸ್ತಾಗೋಯ್ತು. ಫೋರ್ ಡೇಸ್ ಆಯಿತು ಎಲ್ಲ ಜೋಡಿಸ್ಕೊಳ್ಳೋದಕ್ಕೆ. ಫೋರ್ ಡೇಸಲ್ಲಿ ಎಲ್ಲ ಫಿನಿಶ್ ಮಾಡಿಬಿಟ್ವಿ. ಏನೇ ಆದರೂ ಮುಗಿಸ್ಲೇಬೇಕು ಅಂತ ಆಫೀಸಿಂದ ಬಂದ ಕೂಡಲೇ ಸ್ಟಾರ್ಟ್ ಮಾಡ್ಕೊತಿದ್ದೆ, ಬೆಳಗ್ಗೆ ಎದ್ದು ಕೂಡಲೇ ಸ್ಟಾರ್ಟ್ ಮಾಡ್ಕೊತಿದ್ದೆ. ಯಾಕೆಂದರೆ ಕಿಚನ್ ಡಿಪಾರ್ಟ್ಮೆಂಟ್ ಇನ್ನೇನಿದ್ರು ನಮ್ಮ ಅತ್ತೆದೆ ಆಲ್ಮೋಸ್ಟ್ ಯಾವಾಗ್ಲೂ. ಹಾಗಾಗಿ ಅವ್ರು ಕಿಚನಲ್ಲಿ ಇರೋದ್ರಿಂದ ಬೇರೆ ಎಲ್ಲ ಅದು ಇದು ಕೆಲಸ ಎಲ್ಲ ನಾವು ಮಾಡ್ಕೊತಿದ್ವಿ.
ಸೊ ಅಂತೂ ಫೈನಲಿ ಎಲ್ಲ ಸೆಟಲ್ ಆಗಿದೆ, ಎಲ್ಲ ಜೋಡಿಸ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಒಂದು ninety five to ninety eight percent ಎಲ್ಲ ಜೋಡಿಸ್ಕೊಂಡಿದ್ದೀವಿ. ಸೊ ಸ್ವ ಸದ್ಯಕ್ಕೆ ಸ್ವಲ್ಪ ಟೆನ್ಷನ್ ಫ್ರೀ ಆಯಿತು. ಆ ಮನೆಯಿಂದ ಬಂದು ಹೆಂಗೆ ಜೋಡಿಸೋದು ಏನು ಎತ್ತ ಅಂತ ತಲೆ ಎಲ್ಲ ಕೆಟ್ಟು ಹೋಗಿತ್ತು ನನಗಂತೂ. ಬಟ್ ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತಾ ಇದೆ. ಇನ್ನು ಇನ್ನೊಂದೇನೆಂದರೆ ನಾಳೆ ಸಂಡೇ ಇದೆ, ಅದಿನ್ನೂ ಖುಷಿ ಆಗ್ತಾಯಿದೆ. ಸ್ವಲ್ಪ ನಿಧಾನಕ್ಕೆ ಎದ್ದೇಳ್ಬೋದು ಅಂತ. ಎದ್ದ ಮೇಲೂ ಏನು ಫ್ರೀ ಇಲ್ಲ. ಆಲ್ಮೋಸ್ಟ್ ವೀಕೆಂಡಲ್ಲಿ ಬಟ್ಟೆ ಎಲ್ಲ ವಾಷಿಂಗ್ ಇದ್ದೇ ಇರುತ್ತೆ. ಸೊ ಬಟ್ಟೆ ವಾಷಿಂಗ್ ಇದೆ, ಬಟ್ಟೆ ವಾಶ್ ಮಾಡಲೇಬೇಕು ನಾಳೆ. ಮತ್ತು ಇನ್ನೊಂದು ನಮ್ಮ ಹೆಲ್ತಿಗೆ ಸಂಬಂಧಪಟ್ಟಂಗೆ ಒಂದು ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಡೈಲಿ ನಾವು ಮಾರ್ನಿಂಗ್ ಎದ್ದ ಕೂಡಲೇ ಬೆಚ್ಚಗಿರೋ ನೀರಿಗೆ ಒಂದು ತುಂಡು ಚಿಕ್ಕದು ಒಂದು ಪೀಸ್ ಬೆಲ್ಲ ಹಾಕೊಂಡು ಕುಡಿಯೋದ್ರಿಂದ ನಮ್ಮ ಹಾರ್ಟ್ ಸಂಬಂಧಪಟ್ಟಂಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದು ಅದು ಕುಡಿಯೋದ್ರಿಂದ. ಇನ್ನೊಂದು ಕಿಡ್ನಿ ಕ್ಲೀನ್ ಆಗುತ್ತೆ, ಕಿಡ್ನಿ ಕಿಡ್ನಿಗೂ ಕೂಡ ತುಂಬ ಒಳ್ಳೆಯದು. ಹಾಗೆ ನಮಗೆ ನಿದ್ರಾಹೀನತೆ ಇರುತ್ತಲ್ವ, ಅಂದರೆ ನಿದ್ದೆ ಬರದೇ ಇರೋದು ಈ ಥರ ಎಲ್ಲ, ನೈಟ್ ಟೈಮು ತುಂಬ ಚೆನ್ನಾಗಿ ನಿದ್ದೆ ಕೂಡ ಬರುತ್ತೆ. ಇದು ತುಂಬ ಇಂಪಾರ್ಟೆಂಟು, ಎಲ್ಲರೂ ನೆನ್ಪಿಟ್ಕೊಳ್ಳಿ. ಬೇಕಾದರೆ ಟ್ರೈ ಮಾಡಿ ಕೂಡ ನೋಡಿ, ಯಾವುದು ಇದು ಕೆಟ್ಟದಲ್ಲ. ಎಂಥ ಶುಗರ್ ಇರೋರು ಕೂಡ ಇದನ್ನು ಟ್ರೈ ಮಾಡ್ಬೋದು. ಯಾಕೆಂದರೆ ಬೆಲ್ಲ ಕೆಟ್ಟದಲ್ಲ, ಇನ್ನು ಸಕ್ಕರೆ ತುಂಬ ಕೆಟ್ಟದು, ಬೆಲ್ಲ ಯಾವತ್ತೂ ಕೆಟ್ಟದಲ್ಲ. ಬೆಲ್ಲ ಚಿಕ್ಕ ಮಕ್ಕಳಿಗೂ ಕೂಡ ಡೈಜೆಷನ್ಗೋಸ್ಕರ ಚಿಕ್ಕ ತುಂಡು, ಡೈಲಿ ಚಿಕ್ಕ ತುಂಡು ಒಂದು ಬೆಲ್ಲನ ಕೊಟ್ಟೇ ಕೊಡ್ತಾರೆ. ಯಾಕೆಂದರೆ ಡೈಜೆಷನ್ ಆಗಬೇಕು ಅನ್ನೋ ಕಾರಣಕ್ಕೆ ಬೆಲ್ಲ ತುಂಬ ಒಳ್ಳೆಯದು. ಯಾರಿಗೂ ಸಕ್ ಯಾರೂ ಸಕ್ಕರೆನ ಜಾಸ್ತಿ ಯೂಸ್ ಮಾಡಬೇಡಿ, ಆದಷ್ಟು ಬೆಲ್ಲ ಯೂಸ್ ಮಾಡಿ. ನಮ್ಮ ಮಲೆನಾಡಲ್ಲಿ ಇವತ್ತಿಗೂ ಕೂಡ ಬೆಲ್ಲದ ಕಾಫಿನೇ ಕುಡಿತಾರೆ. ಅದ್ರ ರುಚಿ ಯಾವ ಥರ ಇರುತ್ತೆ ಅಂದರೆ ಆ ರುಚಿ ನಮ್ಮ ಬೆಂಗಳೂರಲ್ಲಿ ಕೂಡ ಎಲ್ಲೂ ಸಿಗಲ್ಲ. ಎಂಥ ಗಟ್ಟಿ ಹಾಲಲ್ಲಿ ಮಾಡೋ ಕಾಫಿ ಕೂಡ ಅಷ್ಟು ಚೆನ್ನಾಗಿರಲ್ಲ, ಎಂಥ ಫಿಲ್ಟರ್ ಕಾಫಿ ಕೂಡ ಅಷ್ಟು ಚೆನ್ನಾಗಿರಲ್ಲ. ಆ ಬೆಲ್ಲ ಹಾಕಿರೋ ಕಾಫಿ, ಹಾಲು ಇಲ್ಲದೆ ಇದ್ರೂ ಆ ಬ್ಲ್ಯಾಕ್ ಕಾಫಿ ಇರುತ್ತಲ್ಲ, ಬೆಲ್ಲ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಳ್ಸಿರ್ತಾರೆ, ಅದಾದಮೇಲೆ ಕಾಫಿ ಪೌಡ್ರ್ ಹಾಕ್ತಾರೆ. ಆ ಕಾಫಿ ಎಂಥ ಟೇಸ್ಟ್ ಇರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಹಾಗೆ ಅದನ್ನು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಕೂಡ ಆಗ್ತಾರೆ. ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ ಇದನ್ನು, ತುಂಬ ಟೇಸ್ಟಿಯಾಗಿರುತ್ತೆ ಅದು. ಅದಕ್ಕೆ ನಮ್ಮೂರ ಕಡೆ ಮಲೆನಾಡು ಭಾಷೆಯಲ್ಲಿ ಹೊಟ್ಟು ಕಾಫಿ ಅಂತೀವಿ, ಕರಿ ಕಾಫಿ, ಹೊಟ್ಟು ಕಾಫಿ ಅಂತಾರೆ. ನಾನು ಸ್ವಲ್ಪ ಬೆಂಗಳೂರು ಬಂದಮೇಲೆ ಮಲೆನಾಡು ಭಾಷೆ ಆಲ್ಮೋಸ್ಟ್ ಎಲ್ಲ ಮರ್ತು ಬಿಟ್ಟಿದ್ದೀನಿ, ಬೆಂಗಳೂರು ಭಾಷೆನೇ ಎಲ್ಲ ಬರ್ತಾ ಇದೆ. ನನಗೆ ಮನ್ ಮಲೆನಾಡು ಭಾಷೆ ಅಂದರೆ ತುಂಬ ಇಷ್ಟ. ನಾನು ಎಲ್ಲೇ ಹೋದರೂ ಎಲ್ಲೇ ಇದ್ರೂ, ನಾನು ಬೆಂಗಳೂರು ಬಿಟ್ಟು ಬೇರೆ ಹೊರದೇಶಕ್ಕೆ ಹೋದ್ರೂ ನಾನು ನನ್ನ ಭಾಷೆನ ನಿಜವಾಗ್ಲೂ ಮರೆಯಲ್ಲ. ಹಾಗೆಯೇ ನಾಳೆ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ, ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ನಾನು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನು ಸ್ಟೋರಿ ಅನ್ನೋದನ್ನು ಸರ್ಪ್ರೈಸಾಗಿ ಇಟ್ಟಿದ್ದೀನಿ. ಯಾಕೆಂದರೆ ಆಲ್ಮೋಸ್ಟ್ ಅಲ್ಲಿ ಮೀಡಿಯಾದಲ್ಲೆಲ್ಲ ನೋಡ್ತಾ ಇರ್ತೀರಾ ಏನು ನಡೀತಾ ಇದೆ ಮೀಡಿಯಾದಲ್ಲಿ ಅನ್ನೋದು. ಇವಾಗಲೇ ಏನು ಎತ್ತ ಅಂತ ನಾನು ಹೇಳಲ್ಲ, ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋನ ನೋಡ್ತಾ ಇರಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you so much. Please watching, please supporting. Thank you. Bye, take care.